ಉಳ್ಳಾಲ ನಗರಸಭಾ ವತಿಯಿಂದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆ, ಜಿಲ್ಲಾ ಮಾರ್ಗದರ್ಶಕ ಬ್ಯಾಂಕ್ ಹಾಗೂ ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಎಲ್ಲ ಬ್ಯಾಂಕುಗಳ ಸಹಯೋಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ವಿವಿಧ ಮಾಹಿತಿ ಕಾರ್ಯಕ್ರಮ ನಗರಸಭಾ ಸಮುದಾಯ ಭವನದಲ್ಲಿ ಶನಿವಾರ ಬೆಳಿಗ್ಗೆ ನಡೆಯಿತು.
ದಕ್ಷಿಣ ಕನ್ನಡ ಜಿಲ್ಲಾ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಜಿಲ್ಲಾ ಅಭಿಯಾನ ವ್ಯವಸ್ಥಾಪಕಿ ಶ್ರೀಮತಿ ಐರಿನ್ ರೆಬೆಲ್ಲೋ ಗಿಡಕ್ಕೆ ನೀರು ಹಾಕಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ್ ಭಾರತ್ ನಿಧಿಯಡಿ ಸ್ವಾನಿಧಿ ಮೇಳ, ಸ್ವಾನಿಧಿ ಸೆ ಸಮೃದ್ಧಿ ಮೇಳ ಮತ್ತು ನಾನು ಕೂಡ ಡಿಜಿಟಲ್ ಮೇಳದ ಇದು ನಾಲ್ಕನೇ ಹಂತದ ಕಾರ್ಯಕ್ರಮ. ಪ್ರಧಾನಮಂತ್ರಿ ಆತ್ಮನಿರ್ಭರ್ ಯೋಜನೆಯಲ್ಲಿ ಹತ್ತು ಸಾವಿರ ಸಾಲ, ಅದನ್ನು ಸರಿಯಾಗಿ ಪಾವತಿಸುವವರಿಗೆ ಇಪ್ಪತ್ತು ಸಾವಿರ ಹಾಗೆ ಐವತ್ತು ಸಾವಿರದ ಸಾಲ ಸೌಲಭ್ಯಗಳಿವೆ. ಇದನ್ನು ಉಪಯೋಗಿಸಿಕೊಂಡು ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಬೇಕು. ಕಾರ್ಮಿಕ ಇಲಾಖೆಯಿಂದ ಕೂಡ ಸೌಲಭ್ಯವಿದೆ ಎಂದು ಶ್ರೀಮತಿ ಐರಿನ್ ರೆಬೆಲ್ಲೋ ಮಾಹಿತಿ ನೀಡಿದರು.
ಹತ್ತು ಸಾವಿರ ಸಾಲಕ್ಕೆ ಏಳು ಪರ್ಸೆಂಟ್ ಬಡ್ಡಿ ಸಹಾಯಧನ ಕರೆಕ್ಟಾಗಿ ನೀವು ಸಾಲವನ್ನು ಮರುಪಾವತಿ ಮಾಡಿದ್ದೀರಾದರೆ ನಿಮಗೆ ಸಿಗ್ತದೆ, ಆಯಿತಾ? ಆಮೇಲೆ ಹತ್ತು ಸಾವಿರ ಸಾಲವನ್ನು ಕರೆಕ್ಟಾಗಿ ಮರುಪಾವತಿ ಮಾಡಿದ ಮೇಲೆ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರವನ್ನು ಮರುಪಾವತಿ ಮಾಡಿದ ಮೇಲೆ ಐವತ್ತು ಸಾವಿರ ಸಿಗ್ತದೆ. ಈಗ ನೀವು ಯೋಚನೆ ಮಾಡ್ಬೋದು, ಹತ್ತು ಸಾವಿರ ಯಾಕೆ ಒಂದೇ ಸಲ ಐವತ್ತು ಕೊಡ್ಬೋದಿತ್ತಲ್ಲ ಅಂತ. ಹೇಳಿಲ್ವಾ ನೀವು? ಹೇಳಿದ್ದೀರಿ, ತುಂಬ ಜನ ಹೇಳಿದ್ದೀರಿ. ಯಾಕೆ ಅದು ಹತ್ತು ಸಾವಿರ ನಮಗೆ ಬೇಡ, ನಮಗೆ ಐವತ್ತು ಸಾವಿರ ಕೊಟ್ಟರೆ ಒಂದು ಲಕ್ಷ ಕೊಟ್ಟರೆ ಬೇಕು ಅಂತ ಅಲ್ವಾ? ಈಗ ನೀವು ಹತ್ತು ಸಾವಿರ ಸಾಲಕ್ಕೆ ಹೋದಾಗ ಬ್ಯಾಂಕಿನಲ್ಲಿ ನಿಮ್ಗೆ ಏನಾದರೂ ಗ್ಯಾರಂಟಿ ಕೇಳಿದ್ರಾ? ಆ ಏನಾದರೂ ಮೇಲಾಧಾರ ಕೊಡಬೇಕು ಅಂತ ಹೇಳಿದ್ರಾ? ಇಲ್ಲಲ್ಲ, ಇಲ್ಲ. ನೀವು ಬೇರೆ ಸಾಲಕ್ಕೆ, ಇದು ಪಿ ಎಂ ಸ್ವಾನಿಧಿ ಸಾಲ ಅಲ್ಲದೆ ಬೇರೆ ಸಾಲಕ್ಕೆ ನೀವು ಬ್ಯಾಂಕಿಗೆ ಹೋಗಿ ನನಗೊಂದು ಹತ್ತು ಸಾವಿರ ಸಾಲ ಕೊಡಿ ಅಂತ ಹೇಳಿದ್ರೆ ಏನು ಹೇಳ್ತಾರೆ ಬ್ಯಾಂಕಿನವರು? ಇಲ್ಲಿದ್ದಾರೆ ಬ್ಯಾಂಕಿನವರು, ಏನು ಹೇಳ್ತಾರೆ? ಶೋರ್ಟಿ ಕೇಳ್ತಾರೆ, ಹೌದಲ್ಲ? ಆ ಈ ಸಾಲಕ್ಕೆ ನಿಮಗೆ ಶೋರ್ಟಿ ಕೇಳಿದ್ರಾ? ಇಲ್ಲ. ಯಾವುದೇ ಶೋರ್ಟಿ ಇಲ್ಲದೆ ಒಂದು ಸಾಲ ಪಡ್ಕೊಳ್ಳಿಕ್ಕೆ ಅರ್ಹತೆ ಬರುವಂಥದ್ದು ಈ ಪಿ ಎಂ ಸ್ವಾನಿಧಿ ಸಾಲದಲ್ಲಿ.
ಉಳ್ಳಾಲ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶ್ರೀಮತಿ ಲಲಿತಾ, ಕಾರ್ಮಿಕ ಇಲಾಖೆಯ ಭಾಗ್ಯಶ್ರೀ, ಉಳ್ಳಾಲ ಬ್ಯಾಂಕ್ ಆಫ್ ಬರೋಡಾದ ವ್ಯವಸ್ಥಾಪಕ ರೊನಾಲ್ಡ್ ಡಿಸೋಜಾ, ತೊಕ್ಕೋಡು ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ Sanjeeva Kumar, Ullal S C D C C bank manager L P Jogin, Deralakatte Yenepoya ಆಸ್ಪತ್ರೆಯ ಕೌನ್ಸಿಲರ್ ಸಂದೀಪ್, ಕಾರ್ಮಿಕ ಇಲಾಖೆಯ ಹರೀಶ್, ಉಳ್ಳಾಲ ಸ್ವಸಹಾಯ ಗುಂಪಿನ ಒಕ್ಕೂಟದ ಅಧ್ಯಕ್ಷೆ ಶ್ರೀಮತಿ ಭಾರತಿ ಎಚ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಬ್ಯಾಂಕ್, ಆರೋಗ್ಯ, ಕಾರ್ಮಿಕ ಇಲಾಖೆಯ ಮಾಹಿತಿ ನೀಡಿದರು. ಸಮುದಾಯ ಸಂಪನ್ಮೂಲ ವ್ಯಕ್ತಿ ಕುಮಾರಿ ಸೌಮ್ಯ ಪ್ರಾರ್ಥನೆಗೈದರು. ಉಳ್ಳಾಲ ನಗರಸಭಾ ಸಮುದಾಯ ಸಂಘಟಕ ರೋಹಿನಾಥ್ ಉಳ್ಳಾಲ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.